ಈ ವಿಡಿಯೋದ ಎರಡನೇ ಭಾಗ ಅಂದರೆ ಮುಂದುವರೆದಂಥ ಅಂಶಗಳು, ವಿಡಿಯೋ ತುಂಬ ಲಾಂಗ್ ಆಗಿದೆ, ಆ ಕಾರಣದಿಂದ ಎರಡನೇ ಭಾಗ ಇಲ್ಲಿ ಪ್ರಸ್ತುತ ಇದೆ. ಇಲ್ಲಿಗೆ ಆ ನಾಡಿಗಳ ಸರಿಯಾದಂಥ ಪೂರಕ ಬೆಳವಣಿಗೆ ಇಲ್ಲದಿರುವುದೇ ಕಾರಣ ಆಗಿರುತ್ತೆ. ಯಾವುದೇ ಮನುಷ್ಯ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾವುದೇ ವಯಸ್ಸಲ್ಲಿ ಆ ರೀತಿಯಾದಂಥ ವೈಪರೀತ್ಯಗಳು ಉಂಟಾಗಿರ್ಬೋದು. ಈಗ ನೀವು ಉದಾಹರಣೆಗೆ ಹೇಳ್ಬೋದು, ಆ ರೀತಿಯಾದಂಥ ಬೆಳವಣಿಗೆ ಆಗಿತ್ತು, ನಂತರದಲ್ಲಿ ಇಂಥ ಸಮಸ್ಯೆಗಳು ಉಂಟಾಗಿದ್ದಾವೆ, ಅವರೊಂದು 10 ವರ್ಷ 20 ವರ್ಷದವರೆಗೂ ಕೂಡ ಆರೋಗ್ಯಪೂರ್ಣವಾಗಿದ್ರು, ನಂತರದಲ್ಲಿ ಇಂಥ ಘಟನಾವಳಿಗಳು ಲಭ್ಯ ಆಗಿದೆ, ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳಿದೆ, ಅದಕ್ಕೆ ಏನು ಅಂತ ನೀವು ಹೇಳ್ಬೋದು. ಆ ಸಂದರ್ಭದಲ್ಲಿ ಪ್ರಗತಿಯಾದ ನಂತರ ಯಾವಾಗ ದೈವಿಕ ಊರ್ಜೆ ಎಂಬತಕ್ಕಂಥದ್ದು ತಂದೆ ತಾಯಿಯ ಮುಖಾಂತರ, ಕುಟುಂಬದ ಮುಖಾಂತರ ಅಥವಾ ಆ ಜೀವದ ಹಿಂದಿನ ಜನ್ಮಗಳ ಒಂದು ಪೂರ್ವ ಸಂಚಯನ ಸಕಾರಾತ್ಮಕ ಎಂಬತಕ್ಕಂಥದ್ದೇನಿತ್ತು ಅದು ಬತ್ತಳಿಕೆಯಲ್ಲಿ ಇರ್ತಕ್ಕಂಥ ಬಾಣದಂತೆ ಇತ್ತು, ಅದು ಖರ್ಚಾಗ್ತಾ ಬಂದಿತ್ತೆ. ಕೂತ್ಕೊಂಡು ತಿಂದ್ರೆ ಕುಡಿಕೆ ಒಂದು ಸಾಕಾಗೋದಿಲ್ಲ, ಕೂತ್ಕೊಂಡು ತಿಂದ್ರೆ ಅದು ಏನು ಹೇಳ್ತಾರಲ್ಲ, ಒಂದು ದೊಡ್ಡ ಪ್ರಮಾಣದ ಹಣ ಇತ್ಯಾದಿ ಏನಿರುತ್ತೆ ಆ ಖಜಾನೆ ಕೂಡ ಸಾಕಾಗೋದಿಲ್ಲ. ಹಾಗೆ ಮನುಷ್ಯ ಧಾರ್ಮಿಕ ಕಾರ್ಯವನ್ನ ಎಲ್ಲಿವರೆಗೆ ಮಾಡಿದ ಊರ್ಜೆ ಇತ್ತು ಅಲ್ಲಿವರೆಗೆ ಪ್ರಗತಿ ಇರುತ್ತೆ. ಆ ಪ್ರಗತಿ ಯಾವಾಗ ಧಾರ್ಮಿಕ ಆಚರಣೆಗಳನ್ನ ಜೀವ ಸ್ವಯಂ ದೈವಶಕ್ತಿ ಇರುವ ಕಾರಣ ಯಾವಾಗ ಅಂತ ಧಾರ್ಮಿಕ ಕಾರ್ಯಗಳನ್ನ ಅಥವಾ ದೈವಿಕ ಆಚರಣೆಗಳನ್ನ ಅದು ಮಾಡೋದಿಲ್ಲ, ಆಗ ಶಕ್ತಿಯ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಕಡಿಮೆ ಆಗತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನರಗಳು ಸಂಕುಚಿತಗೊಳ್ಳುತ್ತವೆ. ಸಂಕುಚಿತಗೊಳ್ಳುತ್ತವೆ ಅಂದ್ರೆ ಆ ದೇಹಕ್ಕೆ ಸಂಬಂಧಪಟ್ಟಂತೆ ಈಗ ಎಷ್ಟೋ ಜನ ಉಸಿರಾಟಕ್ಕೆ ಸಮಸ್ಯೆ ಅಂತ ಹೋಗ್ಬೋದು, ಹೃದಯಕ್ಕೆ ಸಮಸ್ಯೆ, ಅವರಿಗೆ ಹಲ್ಲುಗಳ ಸಮಸ್ಯೆ ಇರ್ಬೋದು, ಕಣ್ಣುಗಳ ದೃಷ್ಟಿಯ ಸಮಸ್ಯೆ ಇರ್ಬೋದು, ಕಿವಿಗಳಿಗೆ ಸಮಸ್ಯೆ ಇರ್ಬೋದು, ಅಥವಾ ಜೀರ್ಣಕ್ರಿಯೆಗಳಿಗೆ ಸಮಸ್ಯೆ, ಕಿಡ್ನಿಗಳಿಗೆ ಸಮಸ್ಯೆ, ಇನ್ನೇನು ದೇಹದಲ್ಲಿ ಅಂಗಾಂಗಗಳೇನೇನು ಇರ್ತಾವಲ್ವಾ, ಯಾವ ಯಾವ ಅಂಗಾಂಗಗಳಿಗೆ ಸಮಸ್ಯೆ ಆಗ್ತಾ ಇರುತ್ತೆ ಅಲ್ಲಿ ಒಂದು ನಾಡಿಯ ಪ್ರಾಬಲ್ಯತೆ ಎಂಬತಕ್ಕಂಥದ್ದೇನಿದೆ ಅದು ಸಂಕುಚಿತಗೊಂಡಿರುತ್ತೆ. ಗಮನಿಸಿ, ಮೊದಲು ನೀವು ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಏನು ವಿಸ್ತಾರವಾಗಿ ಹರಡಿತ್ತು, ಬೆಳವಣಿಗೆ ಆದಂಥ ಸಂದರ್ಭದಲ್ಲಿ ಏನು ವಿಸ್ತಾರವಾಗಿ ಹರಡಿತ್ತು, ಆ ಸಂದರ್ಭದಲ್ಲಿ ದೇಹದಲ್ಲಿ ಆರೋಗ್ಯ ಇತ್ತು. ದೇಹದಲ್ಲಿ ಆರೋಗ್ಯ ಇರುವ ಕಾರಣ ಮಾನಸಿಕವಾಗಿ ಕೂಡ ಸುಸ್ತಾ ಇದ್ರಿ. ನಂತರದಲ್ಲಿ ಇಂಥ ವ್ಯತ್ಯಾಸಗಳು, ವೈಪರೀತ್ಯಗಳು ಯಾವ್ದಾದ್ರು ದೇಹದ ಅಂಗಾಂಗಗಳಿಗೆ ಆಗ್ತಾ ಇದ್ದಾವೆ ಅಂದ್ರೆ ನಾಡಿಯ ಪೂರ್ಣ ಬೆಳವಣಿಗೆ ಏನಾಗಿತ್ತು ಅದು ಬೆಳವಣಿಗೆ ಸಂಕುಚಿತಗೊಂಡಿದೆ. ಸಂಕುಚಿತಗೊಂಡಿದೆ ಅಂತ ಅಂದ್ರೆ ನೀವೊಂದು ಮೈದಾ ಹಿಟ್ಟು, ಆ ಮೈದಾ ಹಿಟ್ಟನ್ನ ಈ ರೀತಿಯಾಗಿ ಒಂದು ದಾರದಂತೆ ಮಾಡಿದ್ರೆ ಅದನ್ನ ಹಿಂಗೆ ಹಿಂಗೆ ಎಕ್ಸ್ಟೆಂಡ್ ಮಾಡಿದ್ರಿ, ನೀವು ಹಿಡ್ದಿಟ್ಕೊಂಡಿರೋವರೆಗೆ ಅದು ಉದ್ದಾನೆ ಇತ್ತು. ನೀವು ಯಾಗ ಆ ಕೈ ಬಿಟ್ರಿ, ಬಿಟ್ಟಂತ ಸಂದರ್ಭದಲ್ಲಿ ಏನಾಯ್ತು, ಅದರ ಶಕ್ತಿ ಸಾಮರ್ಥ್ಯ ಇರುವಷ್ಟು ಸಂಕುಚಿತಗೊಳ್ತು ಅಲ್ವಾ. ಹಾಗೇನೆ ನೀವು ಒಂದು ಒಬ್ಬಟ್ಟು ಅಂತ ನೀವು ಮಾಡ್ಲಿಕ್ಕೆ ಹೋದ್ರಿ ಅಥವಾ ಬೇರೆ ಏನಾದರೂ ತಿಂಡಿ ಮಾಡ್ಲಿಕ್ಕೆ ಹೋದ್ರಿ ಅಂತ ಸಂದರ್ಭದಲ್ಲಿ ಏನು ಮಾಡ್ತೀರಾ? ಮೈದಾ ಹಿಟ್ಟನ್ನ ಒಂದು ರೊಟ್ಟಿಯ ರೀತಿಯಾಗಿ ಈಗ ಎಕ್ಸ್ಟೆಂಡ್ ಮಾಡ್ತೀರಲ್ವಾ? ಈಗ ನೀವು ಎಕ್ಸ್ಟೆಂಡ್ ಮಾಡುವವರೆಗೂ ಅದು ಹೇಗಿರುತ್ತೆ ಹಾಗಿರುತ್ತೆ. ಈಗ ಉದಾಹರಣೆಗೆ ಒಂದು ಪ್ರೆಸ್ ಮಿಷಿನಲ್ಲಿ ನೀವು ಪ್ರೆಸ್ ಮಾಡಿದ್ರಿ, ಪ್ರೆಸ್ ಮಾಡುವಾಗ ಹೀಗಿತ್ತು, ಇಷ್ಟು ವಿಸ್ತಾರ ದೊಡ್ಡದಿತ್ತು. ಅದು ತೆಗೆದ ತಕ್ಷಣ ಒಂದು ಪ್ಲಾಸ್ಟಿಕ್ಕೋ ಅಥವಾ ಬಾಳೆದೆಲೆನೋ ಏನೋ ಒಂದು ಬಳಸಿ ನೀವು ಅದನ್ನು ತೆಗೆದ ತಕ್ಷಣ ಏನಾಯಿತು? ಅದು ಸಂಕುಚಿತಗೊಳ್ತು. ಅದಕ್ಕಿರ್ತಕ್ಕಂಥ ಬಾಳೆದೆಲೆ ಏನಿದೆ ಅಥವಾ ಪ್ಲಾಸ್ಟಿಕ್ ಏನೋ ನೀವು ಬಳಸ್ತೀರಾ ಅಂತ ಸಂದರ್ಭದಲ್ಲಿ ಆ ಕಡೆ ಈ ಕಡೆ ಭದ್ರತೆಯನ್ನೇ ಯಾವುದು ನೀಡ್ತಾ ಇತ್ತು, ಅದು ನಿಮಗೆ ಪುಣ್ಯ. ಅದು ನಿಮ್ಮ ಪುಣ್ಯ ಈ ನಾಡಿಗಳಿಗೆ ಭದ್ರತೆಯನ್ನ ನೀಡ್ತಾ ವಿಸ್ತಾರವಾಗಿಟ್ಕೊಂತು. ಯಾವಾಗ ಪುಣ್ಯದ ಹಾಳೆ, ಪುಣ್ಯದ ಶಕ್ತಿ ಕಡಿಮೆ ಆಗ್ತಾ ಬಂತು ಅಂತ ಸಂದರ್ಭದಲ್ಲಿ ನೀವು ಆ ಒಂದು ಪ್ಲಾಸ್ಟಿಕ್ ಅನ್ನ ತೆಗೆದಾಗ ಅಥವಾ ಬಾಳೆ ಎಲೆಯನ್ನ ನೀವು ತೆಗೆದಂಥ ಸಂದರ್ಭದಲ್ಲಿ ಹೇಗೆ ಮೈದಾ ಹಿಟ್ಟು ಸಂಕುಚಿತಗೊಳ್ಳುತ್ತೆ, ಅದೇ ರೀತಿಯಾಗಿ ದೇಹದ ಪೂರ್ಣ ಯಾವುದೇ ಭಾಗದಲ್ಲಿ ಹಾನಿಯಾಗಿರಲಿ ನಿಮಗೆ ಆ ಒಂದು ನಾಡಿಗಳಲ್ಲಿ ಸಂಕುಚಿತತೆ ಉಂಟಾಗಿದೆ, ಅವು ವಿಸ್ತಾರವಾಗಿರ್ತಕ್ಕಂಥವು ಕುಗ್ಗಿದ್ದಾವೆ ಅಂತ ಅರ್ಥ. ಹೀಗೆ ಪೂರ್ಣ ದೇಹಾದ್ಯಂತ ಪ್ರತಿಯೊಬ್ಬ ಮನುಷ್ಯನಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರಿಗೂ ಒಂದೇ ನಿಯಮ, ದೇಹ ಅಂದ್ರೆ ದೇಹ, ನಾಡಿಗಳಂದ್ರೆ ನಾಡಿ, ಬೇರೆ ಏನಿರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇದೇ ಒಂದು ನಿಯಮ ಅಪ್ಲಿಕೇಬಲ್ ಆಗುತ್ತೆ. ಅಂದ್ರೆ ಈ ರೀತಿಯಾಗಿ ಸಂಕುಚಿತತೆ ಉಂಟಾಗಿದ್ರೆ, ದೇಹದಲ್ಲಿ ರೋಗ ರುಜಿನ ಇತ್ಯಾದಿಗಳು ಉಂಟಾಗಿದ್ರೆ ಅಲ್ಲಿ ನಾಡಿಗಳ, ನರಗಳ ಅಲ್ಲ, ನಾಡಿಗಳ, ವಿಶೇಷವಾಗಿ ನರಗಳು ದೊಡ್ಡದಾಗಿ ಕಾಣಿಸ್ತವೆ, ನಾಡಿಗಳು ಸಣ್ಣದಾಗಿರ್ತಾವೆ. ಅದನ್ನ ಗಮನಿಸಿ. ಅದರಲ್ಲಿ ವ್ಯತ್ಯಾಸ ಆಗಿದ್ರೆ, ಹಿಂದಕ್ಕೆ ಬಂದಿದ್ರೆ, ಅದಕ್ಕೆ ನಾವು ವಿಶೇಷವಾಗಿ ಏನ್ ಹೇಳ್ತೀವಿ, ಇಡಾ ಪಿಂಗಳ ಸುಷುಮ್ನ ನಾಡಿ. 10 ಮುಖ್ಯ ನಾಡಿಗಳಲ್ಲಿ ಯಾವುದು? ಇಡಾ ಪಿಂಗಳ ಸುಷುಮ್ನ ನಾಡಿ. ಇದನ್ನ ನರ ಅನ್ನೋದಿಲ್ಲ, ನಾವು ನಾಡಿ ಅಂತೇವೆ. ಹಾಗೆ ನಾಡಿಗಳು 72,000 ನರನಾಡಿಗಳನ್ನು ಹೊಂದಿರತಕ್ಕಂತಹ ದೇಹ ಇದಾಗಿದೆ. ಹುಟ್ಟಿದ ತಕ್ಷಣ ಅಷ್ಟೊಂದು ನರಮಂಡಲದ ವ್ಯವಸ್ಥೆ ಇರುವುದಿಲ್ಲ, ಒಂದಕ್ಕೊಂದು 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 ಬೆಳೀತಾವೆ. ಮಿದುಳಿನಲ್ಲೂ ಕೂಡ ಅಷ್ಟೇ, ನರಮಂಡಲಗಳ ನಾಡಿಗಳ ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ ಅದು ಬೆಳೀತಾನೆ ಇರುತ್ತೆ. ಪೋಷಣೆ ಆದಂತೆ ಮನುಷ್ಯ ಜ್ಞಾನವನ್ನ ಕಲಿತಂತೆ ಕಲಿತಂತೆ ಆಂಟೆನದಂತೆ ಚಿಗುರುತ್ತಾನೆ ಇರ್ತಾವೆ, ಬೆಳವಣಿಗೆ ಹೊಂದ್ತಾನೆ ಇರ್ತವೆ, ಹುಟ್ಟುತ್ತಾನೆ ಇರ್ತಾವೆ. ಅದರಿಂದಾಗಿ ಮನುಷ್ಯ 1ನೇ ಕ್ಲಾಸ್ ಓದೋನು ಡಿಗ್ರಿ ಓದ್ಬೇಕಾದ್ರೆ ಅಷ್ಟೊಂದು ಜ್ಞಾನ ಇರ್ತದೆ. ಡಿಗ್ರಿಯನ್ನು ಓದಿದಂಥ ಮಕ್ಕಳನ್ನ, 1ನೇ ಕ್ಲಾಸ್ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಮಕ್ಕಳನ್ನ ನೀವು ನಿಲ್ಲಿಸಿ ನೋಡಿದ್ರೆ ಅವರ ಒಂದು ಜ್ಞಾನ ಎಂಬತಕ್ಕಂಥದ್ದು, ಜ್ಞಾನಮಟ್ಟ ಎಂಬತಕ್ಕಂಥದ್ದು ಏನಿದೆ ಕಡಿಮೆ ಇದೆ. ಡಿಗ್ರಿ ಓದಿರ್ತಕ್ಕಂಥ ಮಕ್ಕಳ ಜ್ಞಾನಮಟ್ಟ ಏನಿದೆ ಅದು ಹೆಚ್ಚಿದೆ. ಅದಕ್ಕೆ ಏನಾಗ್ತಾವೆ, ಬೆಳವಣಿಗೆ ಹೊಂತಕ್ಕಂಥ ಸಂದರ್ಭದಲ್ಲಿ ನಾಡಿಗಳು ಆ ಕಡೆ ಈ ಕಡೆ ಎಲ್ಲ ಮೇಯ್ನು ನಾಡಿಗಳೇನಿರ್ತವೆ ಅದರಲ್ಲಿ ಬ್ರಾಂಚಸ್, ಈ ಒಂದು ಮರದ ಕೊನೆ ಏನಿರುತ್ತೆ ಆ ಕೊಂಬೆಗೆ ರೆಂಬೆ ಆ ಕಡೆ ಈ ಕಡೆ ಎಲ್ಲ ಬರ್ತಾವಲ್ಲ, ಅದೇ ರೀತಿಯಾಗಿ ಬರ್ತಾವೆ. ಎಲೆಗಳನ್ನ ನೀವು ಗಮನಿಸಿದಂಥ ಪಕ್ಷದಲ್ಲಿ ಮುಖ್ಯ ನಾಡಿಗಳಿರ್ತಾವೆ, ಅದಕ್ಕೆ ಬೇರೆ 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 ನಾಡಿಗಳು ಕೂಡ ಅದರಲ್ಲಿ ಬಂದಿರ್ತವೆ. ಎಲೆಯನ್ನ ನೀವು ಗಮನಿಸಿ, ಯಾವ ಎಲೆ, ಯಾವ್ದಾದ್ರು ಮರದ ಎಲೆ, ಹಲಸಿನ ಎಲೆಯನ್ನ ನೀವು ಗಮನಿಸಿ, ಯಾವುದೇ ಆಗಿರ್ಬೋದು, ಮಾವಿನ ಎಲೆಯನ್ನ ನೀವು ಗಮನಿಸಿ, ಬಾಳೆ ಎಲೆಯನ್ನ ನೀವು ಗಮನಿಸಿ. ಅಂತ ಸಂದರ್ಭದಲ್ಲಿ ಮೇನ್ ನಾಡಿಗಳೇನಿರ್ತಾವೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಂದಿರ್ತಾವೆ. ಅದು ಗಿಡ ಬೆಳೆದಂತೆ ಬೆಳೆದಂತೆ ಅದನ್ನೇ ಬೇಕಾದ್ರೆ ವೀಕ್ಷಣೆಯನ್ನ ನೀವು ಮಾಡಿ.
ಬಾಳೆ ಎಲೆ ಚಿಕ್ಕದಾಗಿ ಹಿಂಗ್ ಬಂದಿರುತ್ತೆ, ಆಗ ಅಷ್ಟೊಂದು ಇರೋದಿಲ್ಲ, ಅದು ದೊಡ್ಡದಾದ ದೊಡ್ಡದಾದ ದೊಡ್ಡದಾದಂತೆ ಕಾಣಿಸುತ್ತೆ ಈ ಕಡೆ ಈ ಕಡೆ ಬ್ರಾಂಚ್. ಸೇಮ್ ಅದೇ ರೀತಿಯಾಗಿ ಯಥಾಪ್ರಕಾರ ದೇಹದ ನಾಡಿಗಳು ಮತ್ತು ನಾಡಿಯ ಬ್ರಾಂಚಸ್ಗಳು ಮಿದುಳಿನಲ್ಲಿ ಆಗಿರ್ಬೋದು, ದೇಹದ ಅಂಗಾಂಗಗಳಲ್ಲಾಗಿರ್ಬೋದು, ಅದು ಉತ್ಪತ್ತಿಯಾಗಿ ಬೆಳವಣಿಗೆಯನ್ನು ಹೊಂದುತ್ತಾವೆ. ಮನುಷ್ಯನ ಒಂದು ಪೂರ್ಣ ಬೆಳವಣಿಗೆ ಆದ ನಂತರದಲ್ಲಿ ಆಗ ಮನುಷ್ಯನಲ್ಲಿ 72,000 ನರನಾಡಿಗಳ ಒಂದು ವ್ಯವಸ್ಥಿತ ಸ್ವರೂಪವನ್ನು ನಾವು ಕಾಣಬಹುದು. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಯಾವಾಗ ಈ ನಾಡಿಗಳ ಒಂದು ಹರಡುವಿಕೆ ಮತ್ತು ಬೆಳವಣಿಗೆ ಸಕಾರಾತ್ಮಕವಾಗಿ ಆಗುತ್ತೆ ಅಂಥವರಲ್ಲಿ ಜ್ಞಾನಮಟ್ಟಕ್ಕೆ ಸಂಬಂಧಪಟ್ಟಂತೆ ವಿದ್ವಾಂಸ ಸ್ಥಿತಿಯನ್ನು ನಾವು ಕಾಣಬಹುದು, ವಿದ್ವಾಂಸ ಗುಣಲಕ್ಷಣಗಳನ್ನು ನಾವು ಕಾಣಬಹುದು. ಯಾಕೆಂದ್ರೆ ಆ ನಾಡಿಗಳು ಅಂಟನ ಯಾವ್ಯಾವ ಲೋಕಕ್ಕೆ ಸಂಬಂಧಪಟ್ಟಂತೆ ಹೇಗೆ ಬೆಳವಣಿಗೆಯನ್ನು ಹೊಂದಿರ್ತಾವೆ ಅದರಂತೆ ಜೀವ ಆ ರೀತಿಯಾಗಿ ಪಡ್ಕೊಂಡಿರುತ್ತೆ. ಇಲ್ಲಿ ಸಂಕುಚಿತವಾದಂತಹ ಪಕ್ಷದಲ್ಲಿ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಲಕ್ಷಣಗಳನ್ನ ಹೇಳಿದೆ. ದೇಹದಲ್ಲಿ ಯಾವುದೇ ರೋಗ ರುಜಿನಗಳು ಸಂಬಂಧಪಟ್ಟಂತೆ, ಈಗ ಮೂಗು ಅಂದ್ರೆ ಮೂಗಿಗೆ ನಿಮ್ಗೆ ಗೊತ್ತಾಗುತ್ತೆ, ಕಣ್ಣು ಅಂದ್ರೆ ಕಣ್ಣಿಗೆ ಗೊತ್ತಾಗುತ್ತೆ, ಬಾಯಿಗಂದ್ರೆ ಬಾಯಿಗೆ ಗೊತ್ತಾಗುತ್ತೆ ಅಲ್ವಾ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಗೊತ್ತಾಗುತ್ತೆ. ನಾಡಿಗಳು ಪರ್ಯಾಪ್ತ ಕಾರ್ಯವನ್ನು ಮಾಡ್ತಾ ಇಲ್ಲ ಅಂತ ಅರ್ಥ. ಹಾಗೇನ್ ಮಾಡ್ಬೇಕು? ನಾಡಿಗಳಿಗೆ ಮುಖ್ಯ ಸಂಜೀವಿನಿ ಅಂದ್ರೆ ಅದು ಶುದ್ಧವಾಯು. ಅದಕ್ಕೋಸ್ಕರ ಇಡ ಮತ್ತು ಪಿಂಗಳ ಮತ್ತು ಸುಷುಮ್ನ ನಾಡಿಯನ್ನ ಜಾಗೃತಗೊಳಿಸಲು ಏನ್ ಮಾಡ್ಬೇಕು? ಆ ಒಂದು ಶ್ವಾಸಕ್ಕೆ ಸಂಬಂಧಪಟ್ಟಂತೆ ರೇಚಕ, ಪೂರಕ, ಕುಂಭಕ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಕಾರಣ ಅಷ್ಟೇ, ದೇಹವನ್ನು ಸಕ್ಷಮವಾಗಿಡಲು, ಆ ನಾಡಿಮಂಡಲವನ್ನ ಆರೋಗ್ಯಪೂರ್ಣವಾಗಿಡಲು, ಆ ನಾಡಿಮಂಡಲವನ್ನ ಉತ್ತಮ ಮಟ್ಟದಲ್ಲಿ ಇಟ್ಟುಕೊಳ್ಳಲು ಶುದ್ಧ ವಾಯುತತ್ವದ ಸೇವನೆ ಅಗತ್ಯ ಇರುತ್ತೆ. ವಾಯು ಸಂಜೀವಿನಿ. ಜೀವ ಚೆನ್ನಾಗಿರ್ಬೇಕಂದ್ರೆ ಅದಕ್ಕೆ ವಾಯು ಬೇಕೇ ಬೇಕು. ಅದರಿಂದಾಗಿ ಯಾವಾಗ ನೀವು ಇಡ ಪಿಂಗಳ ಈ ಒಂದು ನಾಡಿಗಳನ್ನು ಶುದ್ಧವಾಗಿರಿಸ್ತೀರಾ ಅಂತ ಸಂದರ್ಭದಲ್ಲಿ ಉಸಿರಾಟ ಮನುಷ್ಯನ ದೇಹದಲ್ಲಿ ಸರಿಯಾಗುತ್ತೆ. ಆಗ ಬೆಳವಣಿಗೆಯನ್ನು ಹೊಂದ್ತವೆ. ಸಂಕುಚಿತವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅವು ಬೆಳವಣಿಗೆಯನ್ನು ಆಟೋಮ್ಯಾಟಿಕ್. ವಾಯುತತ್ವ ಹೆಚ್ಚಾದ್ರೆ ಆಗ ಉಸಿರಾಡ್ತಾ ಇದ್ದಾರಾ, ಉಸಿರಾಡಕ್ಕೆ ಸಮಸ್ಯೆ ಅಂತೆ, ಹಂಗಾರ ಅವ್ರೇನು ಬದುಕೋದಿಲ್ಲ ಬಿಡಿ. ಆ ಉಸಿರಾಡ್ತಾ ಇದ್ದಾರಂತೆ, ಅವ್ನು ಹೆಂಗ ಬದುಕ್ತಾರೆ ಬಿಡಿ. ಯಾಕಂದ್ರೆ ಈ ಒಂದು ದೇಹಕ್ಕೆ ಸಂಬಂಧಪಟ್ಟಂತಹ ನರಗಳಿಗಿಂತ ಆ ಒಂದು ನಾಡಿಗಳ ಪಾತ್ರವೂ ಕೂಡ ಹೆಚ್ಚಿರುತ್ತೆ. ಹಾಗಾಗಿ ನಾಡಿಗಳಿಗೆ ವಿಶೇಷವಾಗಿ ವಾಯುತತ್ವ ಬೇಕು. ಈ ಒಂದು ಉಸಿರಾಟವನ್ನು ನೀವು ಮಾಡುವ ಕಾರಣದಿಂದ ಯಾರಿಗೆ ಈಗ ಈ ಕಡೆ ಮೂಗು ಕಟ್ಕೊಂಡಿದ್ದೆ ಅಂತಾರೆ, ಈ ಕಡೆ ಮೂಗು ಕಟ್ಕೊಂಡಿದ್ದೆ ಅಂತಾರೆ, ಅದು ಇಡ ಪಿಂಗಳ ನಾಡಿಗಳು ಕಟ್ಕೊಂಡಿರ್ತಾವೆ, ಆ ಬ್ಲಾಕೇಜಸ್ ಉಂಟಾಗಿರುತ್ತೆ. ಅದರಿಂದಾಗಿ ಏನ್ ಹೇಳ್ತಾರೆ, ರೇಚಕ ಈಗ ಮೂಗು ಮುಚ್ಕೊಂಡು ರೇಚಕ ಅಭ್ಯಾಸ ಮಾಡಿ, ಪೂರಕ ಅಭ್ಯಾಸ ಮಾಡಿ, ಉಸಿರನ್ನು ತಗೊಳ್ಳಿ, ಹೊರಗಡೆ ರೇಚಕ ಬಿಡಿ, ಇದೆಲ್ಲ ಹೇಳ್ಕೊಡ್ತಾರಲ್ವಾ. ಇದೆಲ್ಲ ಮಾಡಿದ ನಂತರದಲ್ಲಿ ಆರೋಗ್ಯ ಸಕ್ಷಮ ಮತ್ತು ಸಂಪೂರ್ಣವಾಗಿ ಒಂದು ಗುಣಮುಖ ಆಗುತ್ತೆ ಮನುಷ್ಯ ಟ್ರೈ ಮಾಡುವಷ್ಟು ಪ್ರಯತ್ನ ಅನುಸಾರವಾಗಿ. ಹಾಗಾಗಿ ನಾಡಿಗಳು ಕೂಡ ಅಷ್ಟೇ, ಸುಷುಮ್ನ ನಾಡಿಯ ಜಾಗೃತಿಗೆ ಸಂಬಂಧಪಟ್ಟಂತೆ ಅಷ್ಟೇ, ನಾಡಿಗಳನ್ನ ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದು, ವಾಯುವಿನ ಸೇವನೆಯನ್ನು ಮಾಡ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಅವು ಸಂಕುಚಿತಗೊಂಡಿರ್ತಾವೆ ಮನುಷ್ಯನಲ್ಲಿ ವ್ಯತ್ಯಾಸ ಆಗಿದ್ದಂತಹ ಸಂದರ್ಭದಲ್ಲಿ. ಹಾಗಾಗಿ ವಾಯು ಸೇವನೆಯನ್ನು ನೀವು ಸಮರ್ಪಕವಾಗಿ, ಶುದ್ಧ ವಾಯು ಸೇವನೆಯನ್ನು ಸಮರ್ಪಕವಾಗಿ ಮಾಡೋದ್ರಿಂದ ಇಂಥ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಕಣ್ಣಿನ ದೃಷ್ಟಿಗೆ, ಕಿವಿಯ ಕೇಳುವುದಕ್ಕೆ, ಬಾಯಿಗೆ, ಉಸಿರಾಟಕ್ಕೆ, ಹೃದಯ ಸಂಬಂಧಿ ಅಜೀರ್ಣ ಇತ್ಯಾದಿ ಲಕ್ಷಾಂತರ ರೂಪಾಯಿ ನೀವು ಖರ್ಚು ಮಾಡೋದು ಬದಲಿಗೆ ಈ ಒಂದು ಕಾರ್ಯವನ್ನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿಮಗೋಸ್ಕರ ಒಂದು ಅರ್ಧ ಗಂಟೆ ಒಂದು ಗಂಟೆ ನೀಟಾಗಿ ಉಸಿರಾಡಲಿಕ್ಕೆ ಸಮಯವನ್ನು ಕೊಡಿ. ಜೀವಿತವಾಗಿ ಆಯಾಸ ಪೂರ್ತಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ದೈವಿಕಾಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಭಗವಂತನ ದಯೆ, ಗುರುವಿನ ಬಲ, ಕೃಪೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಇದಕ್ಕೆ ವಾಯು ಸೇವನೆಯೂ ಕೂಡ ಉಂಟಾಗುವುದಿಲ್ಲ. ಕಲ್ಲಿನಂತೆ ದೇಹ, ಕಲ್ಲನ್ನು ತಗೊಂಡೋಗಿ ನೀರಿಗೆ ಹಾಕಿದ್ರೆ ಅದು ಎಷ್ಟು ನೀರು ಹೀರ್ಕೊಳ್ಳುತ್ತೆ ಅಷ್ಟೇ. ಅದೇ ಹತ್ತಿಯನ್ನು ತಗೊಂಡೋಗಿ ನೀರಿಗೆ ಹಾಕಿದ್ರೆ ಹತ್ತಿ ನೀರೆಷ್ಟು ಹೀರ್ಕೊಳ್ಳುತ್ತೆ ಅಷ್ಟು. ಹತ್ತಿಯಂತೆ ಆಗ್ಬೇಕಂದ್ರೆ ಭಗವಂತನ ಕೃಪೆ ಬೇಕು. ಕಲ್ಲಿನಂತೆ ಆಗ್ಬೇಕಂದ್ರೆ ನಾನೇ ಹುಟ್ಟಿರೋದು, ಮನುಷ್ಯನಿಂದಾನೇ ಹುಟ್ಟಿರೋದು, ಮಂಗನಿಂದ ಮಾನವ. ಮಂಗಕ್ಕೆ ಜೀವ ಎಲ್ಲಿಂದ ಬಂತು? ಅದು ಕೊಟ್ಟವ್ರು ಯಾರು? ಅದು ಸ್ವಯಂ ರಚಿತವಾಗಿರ್ತಕ್ಕಂಥದ್ದಾ? ಈ ಪ್ರಶ್ನೆ ಎಲ್ಲ ಬರ್ತಾವೆ, ಅದು ಬೇರೆ ಟಾಪಿಕ್. ಹಾಗಾಗಿ ದೈವಿಕ ಆಚರಣೆಗಳೇ ನಿಮ್ಮ ಜೀವಾಳ, ಆತ್ಮವೇ ನಿಮ್ಮ ಗುರು, ಅರಿವೇ ನಿಮಗೆ ಗುರು. ಆತ್ಮ ಅಂದ್ರೆ ಅದು ಹುಟ್ಟಿರ್ತಕ್ಕಂಥದ್ದು ಪರಮಾತ್ಮನಿಂದ. ಹಾಗಾಗಿ ಆತ್ಮಕ್ಕೆ ಮೂಲ ಪರಮಾತ್ಮ. ದೈವಿಕ ಆಚರಣೆಗಳನ್ನು ಮಾಡೋದ್ರಿಂದ ನಿಮ್ಮ ಉಳಿಯುವಿಕೆ ಎಂಬತಕ್ಕಂಥದ್ದಾಗತ್ತೆ. ದೈವಿಕ ಆಚರಣೆ ಇಲ್ಲದಿದ್ದರೆ ಅಳಿಯುವಿಕೆ ಎಂಬತಕ್ಕಂಥದ್ದಾಗತ್ತೆ. ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಈ ಜನ್ಮ ಪರ್ಯಂತ ಆರೋಗ್ಯಪೂರ್ಣವಾಗಿ ಬದುಕಬೇಕಂದ್ರೆ ಈ ಸೂಕ್ಷ್ಮ ನಾಡಿಗಳ ಪಾತ್ರ ಬಲು ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಸಮಸ್ಯೆಗಳೇನು, ಹೇಗಾಗತ್ತೆ, ಪರಿಹಾರ ಏನು ತಿಳಿಸಿದ್ದೇನೆ. ಇದರ ಸದುಪಯೋಗವನ್ನು ಪಡ್ಕೊಳ್ಳಿ, ಬೇರೆಯವ್ರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಈ ಒಂದು ಪೌಡ್ರಿಂದ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ದೇಹದ ಸಮಸ್ಯೆಗಳು ಹಾಗೆ ಮನೆ ಸಮಸ್ಯೆಗಳ ನಿವಾರಣೆ ಸಾಧ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮನೆಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು. ವ್ಯವಹಾರಗಳು ಹಾಳಾಗಿದ್ರೆ ಅದೆಲ್ಲ ಕೂಡ ಸರಿಯಾಗೋದು, ಉತ್ತಮ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಯಾರಿಗೆ ಆತ್ಮದ ಸಮಸ್ಯೆ ಇದೆ ಅಂತ ಸಮಸ್ಯೆ ನಿವಾರಣೆಗೋಸ್ಕರ ಹೇಳ್ತಕ್ಕಂಥದ್ದು. ಇದರ ಸದುಪಯೋಗವನ್ನು ಆಸಕ್ತರು ಪಡೆಯಬಹುದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಬಾಲಗ್ರಹ ಸಮಸ್ಯೆ, ಮಕ್ಕಳಿಗೆ ಬಾಲಗ್ರಹ ಪೀಡೆ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಚೀಟ್ ಕಟ್ಟಿಸ್ತಾ ಇರ್ತೀರಾ, ಹಾಗೆ ಮಾತ್ರೆ ಹಾಕ್ತಾ ಇರ್ತೀರಾ, ಇದೆಲ್ಲ ಬೇಕಾಗಿಲ್ಲ. ಔಷಧಿ ಲಭ್ಯ ಇದೆ, ಮಕ್ಕಳಿಗೆ ಹಾಕಿ ಮಕ್ಕಳು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ತಾರೆ. ಫೋನ್ ನಂಬರ್ 6364205078, ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು, ಹಾಗೆ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಯನ್ನು ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಳಕೆಯನ್ನು ಮಾಡಿದಿ ಅಥವಾ ಅದರ ಉಪಯೋಗವನ್ನು ಮಾಡಿ ಆಚರಣೆಯನ್ನು ಮಾಡಿ ನಿಮ್ಗೆ ಏನಾದರೂ ಹಾನಿಗಳು ಉಂಟಾಗಿದಂಥ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅಥವಾ ಯೋಗ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಅನ್ಯ ಏನಾದರೂ ಆಚರಣೆಗಳನ್ನ ಮಾಡಿಕೊಂಡು ಹಾನಿಗೆ ಒಳಗಾಗಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಅಂತ ಇದೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಆ ಒಂದು ಚಾನಲ್ ವೀಕ್ಷಿಸಿ, ಹಾಗೆಯೇ ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಆಧ್ಯಾತ್ಮಿಕ ಚಾನಲ್ ಇದೆ, ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.